ನಾನು ಕೂಡ ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ದೆ. ಅಂದರೆ ಅವ್ರು ಹೇಳ್ತಾರೆ, ಬಿ ಜೆ ಪಿಯ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಇತ್ತು, ಅಂದರೆ ದೇಶದ ಕಾರ್ಯಕರ್ತರಿಗೆ, ಡೆಲ್ಲಿಯನ್ನು ಆಡಳಿತ ಮಾಡೋಕ್ಕಾಗಿಲ್ವಲ್ಲ ಬಿ ಜೆ ಪಿಗೆ, ಇಷ್ಟೆಲ್ಲ ಪ್ರಭಾವಶಾಲಿಗಳಾಗಿ ಮೂರು ಮೂರು ಬಾರಿ ಬಂದರೂ ಕೂಡ. ನಾನು ಅದನ್ನೇ ಹೇಳ್ತಾ ಇದ್ದೆ, ಮೂರು ಮೂರು ಬಾರಿ ಗೆದ್ದರು, ಮುಂದಿನ ಬಾರಿ ಏನೋ ಗೊತ್ತಿಲ್ಲ ನಮಗೆ, ಅದು ಬೇರೆ ವಿಚಾರ. ಆದರೆ ಒಂದು ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಆಗಿರುತ್ತೆ, ದೇಶ ಗೆದ್ದ ಮೋದಿಗೆ ದಿಲ್ಲಿ ಗೆಲ್ಲಕ್ಕಾಗಿಲ್ಲ ಅಂತೇಳಿ ಖಂಡಿತವಾಗ್ಲೂ ಬರ್ತಿತ್ತು. ಅದನ್ನು ಅವರು ಕಾರ್ಯಕರ್ತರ ರೂಪದಲ್ಲಿ, ಅಂದರೆ ತಾನು ಕೂಡ ಒಂದು ಕಾರ್ಯಕರ್ತ ಅನ್ನುವಂಥ ರೀತಿಯಲ್ಲಿ ಹೇಳಿದರು. narendra modi ಅವರಿಗೆ ಭಾಷಣ ಹೇಳ್ಕೊಡ್ಬೇಕಾ? ಈಗ ಬನ್ನಿ, ಹತ್ತು ಕಾರಣಗಳೇನು ಆಮ್ ಆದ್ಮಿ ಪಾರ್ಟಿಗೆ ಸೋಲೋದಕ್ಕೆ. ನೋಡಿ, ಈಗಲೂ ಹೇಳ್ತಾ ಇದ್ದೀನಿ, ನೀವು ಪಕ್ಷ ಬಿ ಜೆ ಪಿ, ಕಾಂಗ್ರೆಸ್ ಮತ್ತೊಂದು ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಬಂದ ರೀತಿ ಇದೆಯಲ್ಲ, ಒಂದು ಹೊಸ ಆಶಾಕಿರಣ ಬೆಳಗಿಸಿತ್ರಿ ಭಾರತದಲ್ಲಿ. ಒಂದು ಹೊಸ ಆಶಾಕಿರಣ, ಸಿಂಪ್ಲಿಸಿಟಿ, ಖರ್ಚಿಲ್ಲ, ಆ ಒಂದು ಯಾವುದೋ ಒಂದು ಫ್ಲೈಓವರನ್ನು ಎಷ್ಟು ಕಡಿಮೆಗೆ ಮಾಡಿ ತೋರಿಸಿದ್ರು ಅಂತಂದರೆ, ಉಳಿದವರಾದರೆ ಅದಕ್ಕೆ ಮೂರು ಸಾವಿರ ಕೋಟಿ ಆಗ್ತಾಯಿತ್ತು, ನಾನೊಂದು ಆರುನೂರು ಕೋಟಿಯಲ್ಲಿ ಮುಗಿಸಿದೆ ಅಂತ ಹೇಳಿದಾಗ, ವಾಹ್, ಇಂಥವರೊಬ್ಬರು ಬೇಕು, ಸಿಂಪಲ್ ಮನುಷ್ಯ. ಸಿಂಪಲ್ ಆಗಿರಬೇಡಿ ಅಂತ ಯಾರೂ ಹೇಳೋದಿಲ್ಲ, ನೀವು ಹೇಳ್ಕೊಂಡ್ರೆ ಕಷ್ಟ ಅಷ್ಟೇ. ನಾನು ಸಿಂಪಲ್ ಆಗಿರ್ತೀನಿ, ಯಾವನು ಕೇಳ್ದ ನೀನು ಸಿಂಪಲ್ ಆಗಿರಬೇಕು ಅಂತೇಳಿ ಯಾರೂ ಹೇಳಿಲ್ಲ. ನೀವು ಹೇಳಿದರೆ ಕಷ್ಟ ಆಗತ್ತೆ, ಹೇಳ್ಕೊಂಡಿಲ್ಲ ಅಂದ್ರೆ ಯಾರು ಕೇರ್ ಮಾಡಲ್ಲ. ಇಲ್ಲಪ್ಪ ಸಿ ಎಮ್ಗೆ ಹಂಗೆ ಬೇಕು ದೊಡ್ಡ ಮಟ್ಟದಲ್ಲಿ ಅಂತೇಳಿ. ನೀವು ಟು ಬಿ ಎಚ್ ಕೆ ಸಾಕು, ವಾಗನರ್ ಕಾರ್ ಸಾಕು, ನನಗೆ ಸಿಂಪಲ್ ಡ್ರೆಸ್ ಬೇಕು, ಮಫ್ಲರ್ ಹಾಕೊಂಡು ಓಡಾಡ್ತೀನಿ ಅಂದವರು ಒಂದು ಮನೆ ಕಟ್ಟಿಸಿದಾಗಲೂ ಕೂಡ ಸರ್ಕಾರ ದುಡ್ಡಲ್ಲಿ ಅಥವಾ ಸರ್ಕಾರಿ ಬಂಗ್ಲೆಯನ್ನು ಕಟ್ಟಿಸಿದಾಗಲೂ ಕೂಡ ಅದಕ್ಕೆ ಆಗಿರುವಂಥ ವೆಚ್ಚಗಳೊಂದು ಏಳೆಂಟು ಕೋಟಿ, ತಪ್ಪೇನು? ಒಬ್ಬ ದೆಹಲಿ ಮುಖ್ಯಮಂತ್ರಿ ಒಂದು ಏಳೆಂಟು ಕೋಟಿಯ ಬಂಗ್ಲೆಯಲ್ಲಿದ್ದರೆ ತಪ್ಪೇನ್ರಿ? ಆದರೆ ಅದು ಲೆಕ್ಕ ಮೀರಿ ಅರವತ್ತು ಕೋಟಿ ಹೋದಾಗ ಲೇ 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 ಅಂತ ಬರೋಕೆ ಶುರುವಾಯಿತು. ಆಮೇಲೆ ಹೇಳ್ದ ಮಾತನ್ನು ನೀವು ಓಕೆ, ಮೊಹಲ್ಲಾ ಮಾಡಿದ್ರಿ, ಮೊಹಲ್ಲಾ ಕ್ಲಿನಿಕ್ ಮಾಡಿದ್ರಿ, ಶಾಲೆ ಮಾಡಿದ್ರಿ, ಮತ್ತೊಂದು ಮಾಡಿದ್ರಿ, ಪೊಲ್ಯೂಷನ್ ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳಿ ನೀವು ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಮಾಡಿಲ್ಲ, ಮೂರು ವರ್ಷಗಳಲ್ಲಿ ಯಮುನೆಯನ್ನು ಕ್ಲೀನ್ ಮಾಡ್ತೀನಿ ಅಂತ ಹೇಳಿದವರು ಮಾಡಲಿಲ್ಲ, ಆರೋಪ ವಿಷ ಹಾಕಿದ್ರಿ. ಇದೆಲ್ಲ ಇಂಥ ಇಂಥ ಆರೋಪಗಳನ್ನು ಜನ ಸಹಿಸಲ್ಲ, ಇಂಥ ಆರೋಪಗಳನ್ನು ಜನ ಸಹಿಸಲ್ಲ. ಅದರ ಜೊತೆಗೆ ಹತ್ತು ಕಾರಣಗಳು ಹೇಳ್ತೀನಿ. ಪ್ರಧಾನಿಗಳ ಹೇಳಿಕೆ ಮತ್ತು ಯು ಪಿ ಮುಖ್ಯಮಂತ್ರಿ ಹೇಳಿಕೆ, ಬಟೇಂಗೆ ಬಟೇಂಗೆ ತೋ ಕಟೇಂಗೆ, ನಾವು ಬೇರೆ ಬೇರೆ ಆದರೆ ಕಟೇಂಗೆ, ಅದು ವರ್ಕೌಟ್ ಆಯಿತು. ಹಿಂದೂ ಮತಗಳ ಧ್ರುವೀಕರಣ ಆಗೋಯ್ತು. ಯಾಕಂದರೆ ಹಿಂದೂ ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂಥವರಾಗಿರ್ತಾರೆ. ಬಿ ಜೆ ಪಿಗೆ ಜೈ ಹೇಳ್ತಾರೆ Jat, Sikh, S C, S T, O B C ಕಾಣ ಸಿಕ್ಕಿದೆ. ಯಾಕಂದರೆ ಮುಸ್ಲಿಂ ಬಾಹುಳ್ಯದ ಜಾಗದಲ್ಲಿ ಕಳೆದ ಬಾರಿ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಬಿದ್ದಂಥ ಮತಗಳು ಏಳುವರೆ ಪರ್ಸೆಂಟ್ಗೆ ಇಳಿದಿದೆ ಅಂತಂದರೆ ಮುಸ್ಲಿಮರು ಕೂಡ ಬಿ ಜೆ ಪಿಗೆ ಮತ ಹಾಕಿದ್ದಾರೆ, ಸಾಕಪ್ಪ ನೀನು ಅನ್ನೋ ರೀತಿಯಲ್ಲಿ. ಅಥವಾ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ನಡುವೆ ಒಪ್ಪಂದ ಆಗದೇ ಇರೋದು ದೊಡ್ಡ ದುರಂತ ಆಗಿದೆ ಅಂದರೆ ಇವರ ಪ್ರಕಾರ. ಮೂರನೇದು, ಅಬಕಾರಿ ಲಂಚ ಹಗರಣದ ಸ್ಫೋಟಕ ಆರೋಪ. ನೀವು ಬಂದಿದ್ದೇ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿಕೊಂಡು ನೀವೇ ಅದರಲ್ಲಿ ಸಿಕ್ಕಾಕೊಂಡ್ರಿ, ಜೈಲು ಕೂಡ ಹೋದ್ರಿ. ಓಕೆ, ಸುಳ್ಳು ಸುಳ್ಳು ಆರೋಪ ಅಂತ ಹೇಳ್ಬೋದು. ಜೈಲಿಗೆ ಹೋಗಬೇಕು ಅಂತಂದರೆ ಈಗ ಸಿದ್ದರಾಮಯ್ಯನವರ ವಿರುದ್ಧ ಕೂಡ ಮೂಡ ಹಗರಣದ ಬಂತು. ಸಿದ್ದರಾಮಯ್ಯನವರು ಇಲ್ಲವೇ ಇಲ್ಲ ಅನ್ನೋ ಕಾರಣಕ್ಕಾಗಿ ಸಿ ಬಿ ಐಗೂ ಕೊಡೋಕೆ ಬರಲಿಲ್ಲ. ಕಾನೂನು ನಿಮಗೂ ಒಂದೇ ಅಲ್ವಾ? ನೀವು I I T ನಿಮ್ಮ ಬಳಿ ಕೂಡ ಲಾಯರ್ಗಳಿರ್ತಾರೆ. ಒಂದು ವೇಳೆ ನೀವು ಅದರಲ್ಲಿ ತಪ್ಪಿತಸ್ಥ ಅಲ್ಲೇ ಅಂತ ಆಗಿದ್ದರೆ ಜೈಲಿಗೆ ಹೋಗುವಂಥ ಪ್ರಮೇಯ ಬರ್ತಿರಲಿಲ್ಲ, ಆರೋಪಗಳಲ್ಲಿ ಮುಳುಗ್ ಮುಗೀತಿತ್ತು. Arvind kejriwal ಜೈಲು, ಸಿಸೋಡಿಯಾ ಜೈಲು ಪಾಲಾಗ್ತಾರೆ, ಸಂಜಯ್ ಸಿಂಗ್, ಸತ್ಯೇಂದ್ರ ಜೈನ್, ಅಮಾನತುಲ್ಲಾ ಖಾನ್ ಅಂದರಾಗ್ತಾರೆ. ಆಮೇಲೆ ನೀವು ಜೈಲೊಳಗೆ ಹೋದರೂ ಕೂಡ ಜೈಲಿದ್ದಲ್ಲೇ ಅಧಿಕಾರ ನಡೆಸಲು ಕೇಜ್ರಿವಾಲ್ ಪ್ರಯತ್ನ ಮಾಡ್ತಾರೆ. ಆಮೇಲೆ ಕೆಟ್ಟ ಕೊಳಕ ಒಂದು ಆರೋಪ ಮಾಡ್ತೀರಿ, ಕೆಟ್ಟ ಕೊಳಕ, ಯಮುನಾ ನದಿಗೆ ವಿಷ ಬೆರೆಸಿದ್ದಾರೆ ಎಂಬ ಆರೋಪ. ನೋಡ್ರಿ ನೋಡಿ ಎಷ್ಟು ಭಾರತೀಯರು ಟೀಕೆ ಟಿಪ್ಪಣಿ ಮಾಡ್ಬೋದು. ನಾಳೆ ಪಾಕಿಸ್ತಾನಕ್ಕೆ ಹೋಗುವ ನೀರಿಗೂ ಕೂಡ ವಿಷ ಬೆರೆಸಬೇಕು ಅನ್ನುವಂಥ ಆಲೋಚನೆ ಮಾಡುವಂಥವರಲ್ಲ. ಛೇ, ನೆವರ್ ಎವರ್. ಆಮೇಲೆ ಜನ ಅದನ್ನು ಸಹಿಸಲ್ಲ ರೀ. ಇಂಥ ಆರೋಪಗಳಿದೆಯಲ್ಲ ಅದನ್ನು ಸಹಿಸಲ್ಲ. ನಾನು ಹೇಳಿದ್ನಲ್ವಾ, ಅಟಲ್ ಬಿಹಾರಿ ವಾಜಪೇಯಿ ಹೇಳಿದಾಗೆ ಪಾರ್ಟಿ ಬನೇಗಿ ಬಿಗಡೇಗಿ, ಸರ್ಕಾರ ಆಯೇಗಿ ಜಾಯೇಗಿ, ದೇಶ ಏನ ಚಾಹಿಯೆ. ನಾವು ಹೆಂಗೆ ನೋಡ್ತೀವಿ, ನೀರಿಗೆ ವಿಷ ಹಾಕದ, ಬಾವಿಗೆ ವಿಷ ಹಾಕದ ಅನ್ನೋವನನ್ನು ಅವನನ್ನು ನೋಡೋ ರೀತಿಯೇ ಬೇರೆ ಆಗ್ಬಿಡ್ತದೆ. ಅಂಥ ಗಂಭೀರ ಆರೋಪವನ್ನು ಮಾಡುವಂಥ ಮೊದಲು ಸ್ವಲ್ಪ ಆಲೋಚನೆ ಮಾಡಬೇಕಾಗಿತ್ತು, ಅದು ಉಲ್ಟಾ ಹೊಡೀತು. ಆಮೇಲೆ ಏನೇ ಸಮಸ್ಯೆ ಬರಲು, ಅನಿಷ್ಟಕ್ಕೆಲ್ಲ ಶನೀಶ್ವರನ ಕಾರಣ ಅಂತ ಒಂದು ಗಾದೆ ಮಾತಿದೆಯಲ್ಲ, ಅದೇ ಥರ ಏನೇ ಡೆಲ್ಲಿಯಲ್ಲಿ ಬಂದರೂ ಕೂಡ ಯಮುನಾ ನದಿ ಆ narendra modi, ಆ ಪೊಲ್ಯೂಷನ್ ಆ narendra modi, ಆ ಅಬಕಾರಿ ಆ narendra modi, ಶೀಶ್ಮಲ್ ಆ narendra modi. ಅಲ್ಲ, ಅಲ್ಲಿದ್ದವರು ಡೆಲ್ಲಿಯಲ್ಲಿದ್ದವ್ರು ಏನು ಏನು ತಲೆಯಲ್ಲಿ ಏನು ಅಲ್ವಾ, ಮಿದುಳು ಇರುತ್ತಲ್ವಾ, ಅದೊಂದು. ಆಮೇಲೆ ಇವೆಲ್ಲದರ ಹೊರತಾಗಿ ನೀವು ದೆಹಲಿ ವಾಯುಮಾಲಿನ್ಯ ಇದನ್ನು ಕರೆಕ್ಟ್ ಮಾಡಿದ್ದಿದ್ರೆ, ಯಮುನಾ ನದಿ ಸ್ವಚ್ಛಗೊಳಿಸಿದ್ದಿದ್ರೆ, ನೀವು ಕೊಟ್ಟಂಥ ಫ್ರೀ ಸ್ಕೀಮನ್ನು ಕರೆಕ್ಟಾಗಿ ಅಲ್ಲಿಗೆ ತಲುಪಂಗೆ ಮಾಡಿದ್ದಿದ್ರೆ ಆಡಳಿತ ವಿರೋಧಿ ಅಲೆ ನಿಮಗೆ ಸಿಗ್ತಾ ಇರಲಿಲ್ಲ. ಬಟ್ ಆಡಳಿತ ವಿರೋಧಿ ಅಲೆ ಆಯಿತು. ಎಲ್ಲದಕ್ಕೂ ಹೆಚ್ಚಾಗಿ ಕೇಜ್ರಿವಾಲ್ ಅವರ ಶೀಶ್ ಮಹಲ್ ಒಂಬತ್ತು ಕೋಟಿಯಲ್ಲಿ ಮುಗಿಯೋದನ್ನು ಅರವತ್ತು ಕೋಟಿಗೆ ತಂದು ನಿಲ್ಲಿಸ್ತೀರಿ ಅಂತ ಹೇಳುವಾಗ ಯಾವ ಸೀಮೆ ನಾಯಕರಿ ಸಿಂಪ್ಲಿಸಿಟಿಯಲ್ಲಿ ಬಂದಿದ್ದು, ಇದು ಕಾರಣ. ಓಕೆ, ನಾನು ಕೂಡ ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ದೆ. ಅಂದರೆ ಅವ್ರು ಹೇಳ್ತಾರೆ ಬಿ ಜೆ ಪಿಯ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಇತ್ತು, ಅಂದರೆ ದೇಶದ ಕಾರ್ಯಕರ್ತರಿಗೆ ಡೆಲ್ಲಿಯನ್ನು ಆಡಳಿತ ಮಾಡೋಕ್ಕಾಗಿಲ್ವಲ್ಲ ಬಿ ಜೆ ಪಿಗೆ, ಇಷ್ಟೆಲ್ಲ ಪ್ರಭಾವಶಾಲಿಗಳಾಗಿ ಮೂರು ಮೂರು ಬಾರಿ ಬಂದರೂ ಕೂಡ. ನಾನು ಅದನ್ನೇ ಹೇಳ್ತಾ ಇದ್ದೆ, ಮೂರು ಮೂರು ಬಾರಿ ಗೆದ್ದರು, ಮುಂದಿನ ಬಾರಿ ಏನೋ ಗೊತ್ತಿಲ್ಲ ನಮಗೆ, ಅದು ಬೇರೆ ವಿಚಾರ. ಆದರೆ ಒಂದು ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಆಗಿರುತ್ತೆ, ದೇಶ ಗೆದ್ದ ಮೋದಿಗೆ ದಿಲ್ಲಿ ಗೆಲ್ಲಕ್ಕಾಗಿಲ್ಲ ಅಂತೇಳಿ ಖಂಡಿತವಾಗ್ಲೂ ಬರ್ತಿತ್ತು.
ಅದನ್ನು ಅವರು ಕಾರ್ಯಕರ್ತರ ರೂಪದಲ್ಲಿ, ಅಂದರೆ ತಾನು ಕೂಡ ಒಂದು ಕಾರ್ಯಕರ್ತ ಅನ್ನುವಂಥ ರೀತಿಯಲ್ಲಿ ಹೇಳಿದರು. narendra modi ಅವರಿಗೆ ಭಾಷಣ ಹೇಳ್ಕೊಡ್ಬೇಕಾ? ಈಗ ಬನ್ನಿ, ಹತ್ತು ಕಾರಣಗಳೇನು ಆಮ್ ಆದ್ಮಿ ಪಾರ್ಟಿಗೆ ಸೋಲೋದಕ್ಕೆ. ನೋಡಿ, ಈಗಲೂ ಹೇಳ್ತಾ ಇದ್ದೀನಿ, ನೀವು ಪಕ್ಷ ಬಿ ಜೆ ಪಿ, ಕಾಂಗ್ರೆಸ್ ಮತ್ತೊಂದು ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಬಂದ ರೀತಿ ಇದೆಯಲ್ಲ, ಒಂದು ಹೊಸ ಆಶಾಕಿರಣ ಬೆಳಗಿಸಿತ್ರಿ ಭಾರತದಲ್ಲಿ. ಒಂದು ಹೊಸ ಆಶಾಕಿರಣ, ಸಿಂಪ್ಲಿಸಿಟಿ, ಖರ್ಚಿಲ್ಲ, ಆ ಒಂದು ಯಾವುದೋ ಒಂದು ಫ್ಲೈಓವರನ್ನು ಎಷ್ಟು ಕಡಿಮೆಗೆ ಮಾಡಿ ತೋರಿಸಿದ್ರು ಅಂತಂದರೆ, ಉಳಿದವರಾದರೆ ಅದಕ್ಕೆ ಮೂರು ಸಾವಿರ ಕೋಟಿ ಆಗ್ತಾಯಿತ್ತು, ನಾನೊಂದು ಆರುನೂರು ಕೋಟಿಯಲ್ಲಿ ಮುಗಿಸಿದೆ ಅಂತ ಹೇಳಿದಾಗ, ವಾಹ್, ಇಂಥವರೊಬ್ಬರು ಬೇಕು, ಸಿಂಪಲ್ ಮನುಷ್ಯ. ಸಿಂಪಲ್ ಆಗಿರಬೇಡಿ ಅಂತ ಯಾರೂ ಹೇಳೋದಿಲ್ಲ. ನೀವು ಹೇಳ್ಕೊಂಡ್ರೆ ಕಷ್ಟ ಅಷ್ಟೇ. ನಾನು ಸಿಂಪಲ್ ಆಗಿರ್ತೀನಿ, ಯಾವನು ಕೇಳ್ದ ನೀನು ಸಿಂಪಲ್ ಆಗಿರಬೇಕು ಅಂತೇಳಿ ಯಾರೂ ಹೇಳಿಲ್ಲ. ನೀವು ಹೇಳಿದರೆ ಕಷ್ಟ ಆಗತ್ತೆ, ಹೇಳ್ಕೊಂಡಿಲ್ಲ ಅಂದ್ರೆ ಯಾರು ಕೇರ್ ಮಾಡಲ್ಲ. ಇಲ್ಲಪ್ಪ ಸಿ ಎಮ್ಗೆ ಹಂಗೆ ಬೇಕು ದೊಡ್ಡ ಮಟ್ಟದಲ್ಲಿ ಅಂತೇಳಿ. ನೀವು ಟು ಬಿ ಎಚ್ ಕೆ ಸಾಕು, ವಾಗನರ್ ಕಾರ್ ಸಾಕು, ನನಗೆ ಸಿಂಪಲ್ ಡ್ರೆಸ್ ಬೇಕು, ಮಫ್ಲರ್ ಹಾಕೊಂಡು ಓಡಾಡ್ತೀನಿ ಅಂದವರು ಒಂದು ಮನೆ ಕಟ್ಟಿಸಿದಾಗಲೂ ಕೂಡ ಸರ್ಕಾರ ದುಡ್ಡಲ್ಲಿ ಅಥವಾ ಸರ್ಕಾರಿ ಬಂಗ್ಲೆಯನ್ನು ಕಟ್ಟಿಸಿದಾಗಲೂ ಕೂಡ ಅದಕ್ಕೆ ಆಗಿರುವಂಥ ವೆಚ್ಚಗಳೊಂದು ಏಳೆಂಟು ಕೋಟಿ, ತಪ್ಪೇನು? ಒಬ್ಬ ದೆಹಲಿ ಮುಖ್ಯಮಂತ್ರಿ ಒಂದು ಏಳೆಂಟು ಕೋಟಿಯ ಬಂಗಲೆ ಇದ್ದರೆ ತಪ್ಪೇನ್ರಿ? ಆದರೆ ಅದು ಲೆಕ್ಕ ಮೀರಿ ಅರವತ್ತು ಕೋಟಿ ಹೋದಾಗ ಲೇ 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 ಅಂತ ಬರೋಕೆ ಶುರುವಾಯಿತು. ಆಮೇಲೆ ಹೇಳ್ದ ಮಾತನ್ನು ನೀವು ಓಕೆ, ಮೊಹಲ್ಲಾ ಮಾಡಿದ್ರಿ, ಮೊಹಲ್ಲಾ ಕ್ಲಿನಿಕ್ ಮಾಡಿದ್ರಿ, ಶಾಲೆ ಮಾಡಿದ್ರಿ, ಮತ್ತೊಂದು ಮಾಡಿದ್ರಿ, ಪೊಲ್ಯೂಷನ್ ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳಿ ನೀವು ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಮಾಡಿಲ್ಲ, ಮೂರು ವರ್ಷಗಳಲ್ಲಿ ಯಮುನೆಯನ್ನು ಕ್ಲೀನ್ ಮಾಡ್ತೀನಿ ಅಂತ ಹೇಳಿದವರು ಮಾಡಲಿಲ್ಲ, ಆರೋಪ ವಿಷ ಹಾಕಿದ್ರಿ. ಇದೆಲ್ಲ ಇಂಥ ಇಂಥ ಆರೋಪಗಳನ್ನು ಜನ ಸಹಿಸಲ್ಲ, ಇಂಥ ಆರೋಪಗಳನ್ನು ಜನ ಸಹಿಸಲ್ಲ. ಅದರ ಜೊತೆಗೆ ಹತ್ತು ಕಾರಣಗಳು ಹೇಳ್ತೀನಿ. ಪ್ರಧಾನಿಗಳ ಹೇಳಿಕೆ ಮತ್ತು ಯು ಪಿ ಮುಖ್ಯಮಂತ್ರಿ ಹೇಳಿಕೆ, ಬಟೇಂಗೆ ಬಟೇಂಗೆ ತೋ ಕಟೇಂಗೆ, ನಾವು ಬೇರೆ ಬೇರೆ ಆದರೆ ಕಟೇಂಗೆ, ಅದು ವರ್ಕೌಟ್ ಆಯಿತು. ಹಿಂದೂ ಮತಗಳ ಧ್ರುವೀಕರಣ ಆಗೋಯಿತು. ಯಾಕಂದರೆ ಹಿಂದೂ ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂಥವರಾಗಿರ್ತಾರೆ. ಬಿ ಜೆ ಪಿಗೆ ಜೈ ಹೇಳ್ತಾರೆ Jat, Sikh, S C, S T, O B C ಕಾಣ ಸಿಕ್ಕಿದೆ. ಯಾಕಂದರೆ ಮುಸ್ಲಿಂ ಬಾಹುಳ್ಯದ ಜಾಗದಲ್ಲಿ ಕಳೆದ ಬಾರಿ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ಬಿದ್ದಂಥ ಮತಗಳು ಏಳುವರೆ ಪರ್ಸೆಂಟ್ಗೆ ಇಳಿದಿದೆ ಅಂತಂದರೆ ಮುಸ್ಲಿಮರು ಕೂಡ ಬಿ ಜೆ ಪಿಗೆ ಮತ ಹಾಕಿದ್ದಾರೆ, ಸಾಕಪ್ಪ ನೀನು ಅನ್ನೋ ರೀತಿಯಲ್ಲಿ. ಅಥವಾ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ನಡುವೆ ಒಪ್ಪಂದ ಆಗದೇ ಇರೋದು ದೊಡ್ಡ ದುರಂತ ಆಗಿದೆ ಅಂದರೆ ಇವರ ಪ್ರಕಾರ. ಮೂರನೇದು, ಅಬಕಾರಿ ಲಂಚ ಹಗರಣದ ಸ್ಫೋಟಕ ಆರೋಪ. ನೀವು ಬಂದಿದ್ದೇ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿಕೊಂಡು ನೀವೇ ಅದರಲ್ಲಿ ಸಿಕ್ಕಾಕೊಂಡ್ರಿ, ಜೈಲು ಕೂಡ ಹೋದ್ರಿ. ಓಕೆ, ಸುಳ್ಳು ಸುಳ್ಳು ಆರೋಪ ಅಂತ ಹೇಳ್ಬೋದು. ಜೈಲಿಗೆ ಹೋಗಬೇಕು ಅಂತಂದರೆ ಈಗ ಸಿದ್ದರಾಮಯ್ಯನವರ ವಿರುದ್ಧ ಕೂಡ ಮೂಡ ಹಗರಣದ ಬಂತು. ಸಿದ್ದರಾಮಯ್ಯನವರು ಇಲ್ಲವೇ ಇಲ್ಲ ಅನ್ನೋ ಕಾರಣಕ್ಕಾಗಿ ಸಿ ಬಿ ಐಗೂ ಕೊಡೋಕೆ ಬರಲಿಲ್ಲ. ಕಾನೂನು ನಿಮಗೂ ಒಂದೇ ಅಲ್ವಾ? ನೀವು I I T ನಿಮ್ಮ ಬಳಿ ಕೂಡ ಲಾಯರ್ಗಳಿರ್ತಾರೆ. ಒಂದು ವೇಳೆ ನೀವು ಅದರಲ್ಲಿ ತಪ್ಪಿತಸ್ಥ ಅಲ್ಲೇ ಅಂತ ಆಗಿದ್ದರೆ ಜೈಲಿಗೆ ಹೋಗುವಂಥ ಪ್ರಮೇಯ ಬರ್ತಿರಲಿಲ್ಲ, ಆರೋಪಗಳಲ್ಲಿ ಮುಳುಗ್ ಮುಗೀತಿತ್ತು. arvind kejriwal ಜೈಲು, ಸಿಸೋಡಿಯಾ ಜೈಲು ಪಾಲಾಗ್ತಾರೆ, ಸಂಜಯ್ ಸಿಂಗ್, ಸತ್ಯೇಂದ್ರ ಜೈನ್, ಅಮಾನತುಲ್ಲಾ ಖಾನ್ ಅಂದರಾಗ್ತಾರೆ. ಆಮೇಲೆ ನೀವು ಜೈಲೊಳಗೆ ಹೋದರೂ ಕೂಡ ಜೈಲಿದ್ದಲ್ಲೇ ಅಧಿಕಾರ ನಡೆಸಲು ಕೇಜ್ರಿವಾಲ್ ಪ್ರಯತ್ನ ಮಾಡ್ತಾರೆ. ಆಮೇಲೆ ಕೆಟ್ಟ ಕೊಳಕ ಒಂದು ಆರೋಪ ಮಾಡ್ತೀರಿ, ಕೆಟ್ಟ ಕೊಳಕ, ಯಮುನಾ ನದಿಗೆ ವಿಷ ಬೆರೆಸಿದ್ದಾರೆ ಎಂಬ ಆರೋಪ. ನೋಡ್ರಿ ನೋಡಿ ಎಷ್ಟು ಭಾರತೀಯರು ಟೀಕೆ ಟಿಪ್ಪಣಿ ಮಾಡ್ಬೋದು. ನಾಳೆ ಪಾಕಿಸ್ತಾನಕ್ಕೆ ಹೋಗುವ ನೀರಿಗೂ ಕೂಡ ವಿಷ ಬೆರೆಸಬೇಕು ಅನ್ನುವಂಥ ಆಲೋಚನೆ ಮಾಡುವಂಥವರಲ್ಲ. ಛೇ, ನೆವರ್ ಎವರ್. ಆಮೇಲೆ ಜನ ಅದನ್ನು ಸಹಿಸಲ್ಲ ರೀ. ಇಂಥ ಆರೋಪಗಳಿದೆಯಲ್ಲ ಅದನ್ನು ಸಹಿಸಲ್ಲ. ನಾನು ಹೇಳಿದ್ನಲ್ವಾ, ಅಟಲ್ ಬಿಹಾರಿ ವಾಜಪೇಯಿ ಹೇಳಿದಾಗೆ ಪಾರ್ಟಿ ಬನೇಗಿ ಬಿಗಡೇಗಿ, ಸರ್ಕಾರ ಆಯೇಗಿ ಜಾಯೇಗಿ, ದೇಶ ಏನ ಚಾಹಿಯೆ. ನಾವು ಹೆಂಗೆ ನೋಡ್ತೀವಿ, ನೀರಿಗೆ ವಿಷ ಹಾಕದ, ಬಾವಿಗೆ ವಿಷ ಹಾಕದ ಅನ್ನೋವನನ್ನು ಅವನನ್ನು ನೋಡೋ ರೀತಿಯೇ ಬೇರೆ ಆಗ್ಬಿಡ್ತದೆ. ಅಂಥ ಗಂಭೀರ ಆರೋಪವನ್ನು ಮಾಡುವಂಥ ಮೊದಲು ಸ್ವಲ್ಪ ಆಲೋಚನೆ ಮಾಡಬೇಕಾಗಿತ್ತು, ಅದು ಉಲ್ಟಾ ಹೊಡೀತು. ಆಮೇಲೆ ಏನೇ ಸಮಸ್ಯೆ ಬರಲು, ಅನಿಷ್ಟಕ್ಕೆಲ್ಲ ಶನೀಶ್ವರನ ಕಾರಣ ಅಂತ ಒಂದು ಗಾದೆ ಮಾತಿದೆಯಲ್ಲ, ಅದೇ ಥರ ಏನೇ ಡೆಲ್ಲಿಯಲ್ಲಿ ಬಂದರೂ ಕೂಡ ಯಮುನಾ ನದಿ ಆ narendra modi, ಆ ಪೊಲ್ಯೂಷನ್ ಆ narendra modi, ಆ ಅಬಕಾರಿಗಳ ಆ narendra modi, ಶೀಶ್ಮಲ್ ಆ narendra modi. ಅಲ್ಲ, ಅಲ್ಲಿದ್ದವರು ಡೆಲ್ಲಿಯಲ್ಲಿದ್ದವ್ರು ಏನು ಏನು ತಲೆಯಲ್ಲಿ ಏನು ಅಲ್ವಾ, ಮಿದುಳು ಇರುತ್ತಲ್ವಾ, ಅದೊಂದು. ಆಮೇಲೆ ಇವೆಲ್ಲದರ ಹೊರತಾಗಿ ನೀವು ದೆಹಲಿ ವಾಯುಮಾಲಿನ್ಯ ಇದನ್ನು ಕರೆಕ್ಟ್ ಮಾಡಿದ್ದಿದ್ರೆ, ಯಮುನಾ ನದಿ ಸ್ವಚ್ಛಗೊಳಿಸಿದ್ದಿದ್ರೆ, ನೀವು ಕೊಟ್ಟಂಥ ಫ್ರೀ ಸ್ಕೀಮನ್ನು ಕರೆಕ್ಟಾಗಿ ಅಲ್ಲಿಗೆ ತಲುಪೋಂಗೆ ಮಾಡಿದ್ದಿದ್ರೆ ಆಡಳಿತ ವಿರೋಧಿ ಅಲೆ ನಿಮಗೆ ಸಿಗ್ತಾ ಇರಲಿಲ್ಲ. ಬಟ್ ಆಡಳಿತ ವಿರೋಧಿ ಅಲೆ ಆಯಿತು. ಎಲ್ಲದಕ್ಕೂ ಹೆಚ್ಚಾಗಿ ಕೇಜ್ರಿವಾಲ್ ಅವರ ಶೀಶ್ ಮಹಲ್ ಒಂಬತ್ತು ಕೋಟಿಯಲ್ಲಿ ಮುಗಿಯೋದನ್ನು ಅರವತ್ತು ಕೋಟಿಗೆ ತಂದು ನಿಲ್ಲಿಸ್ತೀರಿ ಅಂತ ಹೇಳುವಾಗ ಯಾವ ಸೀಮೆ ನಾಯಕರಿ ಸಿಂಪ್ಲಿಸಿಟಿಯಲ್ಲಿ ಬಂದಿದ್ದು, ಇದು ಕಾರಣ. ಓಕೆ.